ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಐಶ್ವರ್ಯ ಐಡಲ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಬದ್ನಿಕಾಯಿ ಎಣ್ಣೆಗಾಯಿ ಮಾಡೋದನ್ನ ತೋರಿಸ್ತೀನಿ. ಬರ್ರಿ, ಇವಾಗ ಬದ್ನಿಕಾಯಿ ಎಣ್ಣೆಗಾಯಿ ಮಾಡೋದನ್ನ ತೋರಿಸ್ತೀನಿ ನೋಡ್ರಿ. ಬರ್ರಿ, ಇವಾಗ ಬದ್ನಿಕಾಯಿ ಈಗ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿ, ಸಣ್ಣ ಸಣ್ಣ ಹೋಳು ಥರ ಮಾಡ್ಕೊಂಡು ಇದನ್ನ ನೀಟಾಗಿ ಎಲ್ಲ ಒಳಗಡೆ ನೋಡ್ಕೊಂಡು ಕಟ್ ಮಾಡಿಟ್ಕೊಂಡು ಅವ್ನು ಹುರ್ಕೋತ ನೋಡ್ರಿ. ಇವಾಗ ಅದಕ್ಕೊಂಚೂರು ಎಣ್ಣೆ ಹಾಕೋಬೇಕು. ನೀಟಾಗಿ ಹುರ್ಕೋಬೇಕು. ಮತ್ತೆ ಎಲ್ಲ ತೊಳೆದು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡು ಒಳಗಡೆ ಹುಳುಕ್ ಅದು ಇರ್ತಾವು, ನೋಡ್ಕೊಂಡು ಕಟ್ ಮಾಡ್ಕೊಡ್ರಿ. ಈಗ ಇದು ರೆಡಿ ಆಗಿದೆ ನೋಡ್ರಿ. ಈ ತರ ಹುರ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಟು ಇದಕ್ಕೆ ಮಸಾಲೆ ಏನೇನ್ ಬೇಕು ಅನ್ನೋದು ಬರ್ರಿ ತೋರಿಸ್ತೀನಿ. ಇವಾಗ ಇದನ್ನ ಆಫ್ ಮಾಡಿಬಿಡ್ತೀನಿ. ಇದಕ್ಕೆ ಎಣ್ಣೆಗಾಯಿ ಮಾಡಕ್ ಮಸಾಲೆ ನೋಡ್ರಿ. ಇದು ಕೊಬ್ಬರಿ ಹಾಕೋತೀನಿ ನಾನು ಮೊದಲಿಗೆ, ಒಂದು ಅರ್ಧ ಹೋಳು ಕೊಬ್ಬರಿ, ಆಮೇಲೆ ಎಳ್ಳು ಕಸಕಸೆನೆ ಸ್ವಲ್ಪ ಬಿಸಿ ಮಾಡಿ ಇಟ್ಟುಕೊಂಡಿದ್ದೀನಿ. ಒಂದು ಅರ್ಧ ಬಟ್ಟು ಗೋಡಂಬಿ ಹಾಕೊಂಡಿದ್ದೀನಿ ರೀ. ಇದೊಂದು ಬಟ್ಲು ಶೇಂಗಾ. ಇದಕ್ಕೆ ಮಸಾಲೆ ಪೌಡರ್ ಹಾಕೋತ ನೋಡ್ರಿ. ನಮ್ಮದು ಬೇರೆ ಬೇರೆ ಇರಲ್ಲ, ಜೀರಿಗೆ, ಧನಿಯಾ, ಚಕ್ಕೆ, ಲವಂಗು ಎಲ್ಲ ಮಿಕ್ಸ್ ಮಾಡಿದ್ದು ಇದು ಮಸಾಲೆ ಪೌಡರ್ ನೋಡಿ. ಈಗ ಇದು ನಾನು ನಾಲ್ಕು ಚಮಚ ಹಾಕೋತೀನಿ ನೋಡ್ರಿ. ಈ ಗುರೆಳ್ಳು ಪೌಡರ್ ಹಾಕೋತೀನಿ ನೋಡ್ರಿ ಒಂದ್ ಚಮಚ. ಇದು ನಾನು ಮನೇಲಿ ಮಾಡಿ ಇಟ್ಕೊಂಡಿರ್ತೀನಿ, ಹುಚ್ಚೆಳ್ಳು ಅಂತಾರೆ ಅದಕ್ಕೆ. ಅದಕ್ಕೆ ಒಂದೂವರೆ ಚಮಚ ಹಾಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಒಂದೂವರೆ ಹಾಕೋತೀನಿ ನೋಡ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕೋತೀನಿ ನೋಡಿ, ರುಬ್ಬುವಾಗ ಹಾಕ್ತೀನಿ ಇದನ್ನ. ಬರ್ರಿ, ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ ನೋಡ್ರಿ. ಈಗ ರೆಡಿ ಆಗಿದೆ ನೋಡ್ರಿ. ಇದನ್ನ ಬದ್ನೆಕಾಯಿಗೆ ತುಂಬಿಸ್ಕೊತೀನಿ ಬರ್ರಿ ಇವಾಗ.
ನೋಡ್ರಿ, ಇವಾಗ ಒಗ್ಗರಣೆ ಹಾಕ್ತೇನೆ. ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕ್ಬೇಕು. ಎರಡು ಎರಡೂವರೆ ಚಮಚ ಹಾಕಿದೆ ನಾನಿಲ್ಲಿ. ಅಂದ್ರೆ ಎಣ್ಣೆಗಾಯಿ ಅಂದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಎಣ್ಣೆ ಸ್ವಲ್ಪ ಕಾಯಿಲೆ ಅದು, ಅದಕ್ಕೆ ನಾನು ಕಾಯಿ ಸಾಸಿವೆ, ಜೀರಿಗೆ ಹಾಕ್ತೀನಿ ನೋಡ್ರಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಸ್ವಲ್ಪ ಹೆಂಗ್ ಹಾಕ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಹಾಕ್ತಿದನ್ನ, ಕರಿಬೇವು, ಒಂದು ದೊಡ್ಡ ಉಳ್ಳಾಗಡ್ಡಿ ತಗೊಂಡಿದ್ದೀನಿ. ಇದು ಸ್ವಲ್ಪ ಕಂಡು ಬಣ್ಣ ತಕ್ಕ ಬರ್ಲಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಈ ಥರ ಆಗೈತೆ ನೋಡ್ರಿ, ಅದು ಕೆಂಪು ಬಣ್ಣ ಥರ ಸ್ವಲ್ಪ ಬ್ರೌನ್ ಥರ ಇದು ಅಷ್ಟೇ. ಇದಕ್ಕೆ ನಾನು ಒಂದು ಟೊಮೆಟೊ ಹಾಕ್ತೀನಿ. ಯಾಕೆ ಹುಣಸೆಹಣ್ಣು ರಸನ ಹಾಕಿದ್ದೀನಿ, ಟೊಮೆಟೊನ ಹಾಕ್ತೀನಿ, ಚಲೋ ಆಕೈತಿ ಇದು ತಿನ್ನಕ್ಕೆ. ಇದಕ್ಕೆ ಸ್ವಲ್ಪ ಟೊಮೆಟೊ ಮೆತ್ತಗಾಗಬೇಕು, ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಮಿಕ್ಸ್ ಆಗಬೇಕು. ಇವಾಗ ನೋಡ್ರಿ, ಬದ್ನೆಕಾಯಿ ತುಂಬ್ಕೊಂಡಿದ್ದೀನಲ್ಲ, ಒಂದೊಂದು ಹಾಕ್ತೀನಿ ನೋಡ್ರಿ. ಅಷ್ಟೊಮ್ಮೆ ಹಾಕಿಬಿಡ್ತೀನಿ. ಇವಾಗ ಮಿಕ್ಸ್ ಮಾಡ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡು. ಕೋಳಿ ಇಷ್ಟ ಇದನ್ನ ಹುರಿಬೇಕು, ಜಾಸ್ತಿ ಹುರಿಬಾರ್ದು. ಇನ್ನು ಮಿಕ್ಕಿದ್ದು ಪೇಸ್ಟ್ ಇರುತ್ತಲ್ಲ, ಅದನ್ನ ಹಾಕೋತ ನೋಡ್ರಿ. ಇದಕ್ಕೆ ಒಂದ್ ಐದು ನಿಮಿಷ ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗೈತಿ. ಮಸಾಲ ಮಿಕ್ಕಿದ್ದು ಇದಕ್ಕೆ ಹಾಕೋತ ನೋಡ್ರಿ. ಇವಾಗ ಇದಕ್ಕೆ ಸ್ವಲ್ಪ ನೀರ್ ಹಾಕಿ ಹಾಕೋತೆ, ಮಿಕ್ಸ್ ಮಾಡ್ತೀನಿ ನೋಡ್ರಿ. ಈ ಮಸಾಲೆ ರುಬ್ಬಿರ್ತ ಲಾಸ್ಟಿಗೆ ಹೋಗುತ್ತಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ಈಗ ನೀರ್ ಹಾಕೋತ ನೋಡ್ರಿ. ಅದಕ್ಕೆ ಮಿಕ್ಸ್ ಮಾಡ್ಕೋತ ನೋಡ್ರಿ. ಇವಾಗ ನೋಡ್ರಿ, ಬದ್ನೆಕಾಯಿ ಎಣ್ಣೆಗಾಯಿ ಆಯ್ತು. ಇದನ್ನ ಸ್ವಲ್ಪ ಕುದಿಸ್ಬೇಕು ನೋಡ್ರಿ ಇದನ್ನಷ್ಟೇ. ಇದನ್ನ ನೋಡ್ರಿ, ಬದ್ನಿಕಾಯಿ ಎಣ್ಣೆಗಾಯಿ ರೆಡಿ ಆಯ್ತು ಇವಾಗ. ನೋಡ್ರಿ ಎಷ್ಟು ಮಸ್ತ್ ಆಕತಿ. ಇಷ್ಟ ಮನ್ಯಾಗ ಏನಿರ್ತಾವ ಸಾಮಾನ್ ಅಷ್ಟ ಹಾಕೊಂಡ್ ಮಾಡ್ರಿ, ಚಲೋ ಆಕತಿ. ಇವಾಗ ಇದಕ್ಕ ಕೊತ್ತಂಬರಿ ಸೊಪ್ಪು ಹಾಕ್ತ ನೋಡ್ರಿ. ಇಷ್ಟ ನೋಡ್ರಿ, ಪಲ್ಯ ರೆಡಿ ಆಯ್ತು. ನೋಡ್ರಿ, ಬಿಸಿ ಬಿಸಿ ಚಪಾತಿ, ಬದ್ನಿಕಾಯಿ ಎಣ್ಣೆಗಾಯಿ ಮತ್ತ್ ಸಿಹಿ ಮೆಕ್ಕಿಕಾಯಿ ಚಟ್ನಿ ಮಾಡಿದೀನಿ. ಇದನ್ನ ಇದಕ್ಕೆ ಏನ್ ಬೇಕನ್ನೋ ಶಾರ್ಟ್ ಅಲ್ಲಿ ಹಾಕಿದೀನಿ ನೋಡ್ರಿ. ಇದು ಕಹಿ ಮೆಕ್ಕಿಕಾಯಿ ಉಪ್ಪಿನಕಾಯಿ. ಆ ಇದರ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ.